ಇಲ್ಲ, ಅವರು ಚೆನ್ನಾಗಿರಲಿ. ಆದರೆ ಇದು ಸಣ್ಣ ಸ್ವಾರ್ಥ ಏನು ಅಂದರೆ, ಅವರು ಕನ್ನಡದ ನಿರ್ದೇಶಕರೇ, ನಾನಿಲ್ಲ ಅಂತಂದು ಹೇಳಲಿಲ್ಲ. ಇವರು ಕನ್ನಡದ ನಿರ್ದೇಶಕರೇ, ಅದನ್ನು ನಾನಿಲ್ಲ ಅಂತಂತ ಹೇಳ್ತಾ ಇಲ್ಲ. ಆದರೆ ಅಪ್ಪಟ ಕನ್ನಡ ಸಿನಿಮಾ ಅಂತ ನಿಮ್ಮ ಬಾಯಿನಲ್ಲೇ ಹೇಳಿದ್ರಲ್ಲ, ಹಾಗಾಗಿ ಫಸ್ಟು ನಮ್ಮ ಅಭಿಮಾನಿಗಳೆಲ್ಲ ಕನ್ನಡಕ್ಕೆ ಮೊದಲು ಪ್ರೋತ್ಸಾಹ ಕೊಡ್ರಿ, ಕನ್ನಡಕ್ಕೆ ಮೊದಲು ಪ್ರೋತ್ಸಾಹ ಕೊಡ್ರಿ. ದರ್ಶನ್ ಅವರು ಹತ್ಕೊಂಡಿದ್ದು, ಹಿಂಸೆ ಪಟ್ಕೊಂಡಿದ್ದು, ನೊಂದ್ಕೊಂಡಿದ್ದು ಕಾರಣ ಕನ್ನಡ ಸಿನಿಮಾ ನೋಡ್ರಪ್ಪ, ಅದ್ಯಾಕೆ ನಾವು ಮಾತ್ರ ಇದಕ್ಕೆ ಬರ್ಬೇಕು ನೀವು ಅಂತ ಹೇಳಿದ್ದು ಸರಿ ತಪ್ಪು ಅನ್ನೋದ್ರ ಬದಲು ಒಬ್ಬ ಕಲಾವಿದನಲ್ಲೂ ನೋವು ಸಂಕಟ ಅನ್ನುವಂಥದ್ದು ಇರುತ್ತೆ. ಆಮೇಲೆ ಅವ್ರಿಗೆ ಅಂತ ಯಾರು ಗಾಡ್ ಫಾದರ್ ಆಗಿ ಬಂದು ಯಾರು ಅವ್ರನ್ನ ಮುಂದೆ ತಂದಿಲ್ಲ, ಅದು ಒಂದು ನೋವಿರ್ತದೆ. ಹಾಗಾಗಿ ಅವರ ಮಾತನ್ನ ಅಂದಿರ್ಬೋದು. ಅದನ್ನೆಲ್ಲ ದೊಡ್ಡದಾಗಿ ತಗೊಳ್ತೀರಾ. ಎಲ್ಲ ಕನ್ನಡಿಗರು ಫಸ್ಟು ಮೊದಲು ಕನ್ನಡಕ್ಕೆ ಪ್ರೋತ್ಸಾಹ ಕೊಡ್ರಿ, ಕನ್ನಡನ ಉಳಿಸ್ರಿ, ಕನ್ನಡನ ಬೆಳೆಸಿಸ್ರಿ. ನೀವು ನಮ್ಮ ಜೊತೆಲಿರಿ, ನಾವು ಆದಷ್ಟು ಆದಷ್ಟು ಅಲ್ಲ, ಮಿತಿ ಮೀರಿ ನಾವು ಜೊತೆಲಿದ್ದೀವಿ, ಖಂಡಿತ ಮಿತಿ ಮೀರಿ ನಾವು ಜೊತೆಲಿದ್ದೀವಿ. ಏನು ರೈತರನ್ನ ಒಕ್ಕಲೆಬ್ಬಿಸ್ಬಾರ್ದು ಅಂತ ಇಲ್ಲೇ ಈ ಕಾಡಲ್ಲಿ ನನ್ನ ತಾಯಿಯವ್ರು ನೆಲೆಸೇ ಬಿಟ್ರು. ಹೋದ್ರೆ ಹೋಗ್ಲಿ ಕಣ, ನೀನು ಹೋಗಿ ಎಲ್ಲಾದರೂ ಹೋಯ್ತೆ, ಹೋಗಿ ತಮಿಳ್ನಾಡಲ್ಲಿ ಮೆಂಡ್ರಾದ್ರೂ ನೋಡ್ಕೊ, ಯಾರನ್ನಾದ್ರೂ ನೋಡ್ಕೊ, ಅವ್ನು ಯಾವನ್ ಮೊಮ್ಮಗನಾದ್ರೂ ನೋಡ್ಕೊ, ನಾನು ಈ ಜಾಗ ಬಿಟ್ಟು ಕದ್ಲಲ್ಲ ಅಂದವ್ರು ನನ್ನ ತಾಯಿಯವರು. ಹಾಗಾದರೆ ನಮಗೇನು ರೈತರ ಮೇಲೆ ಒಲವಿಲ್ವೇ? ಇದ್ದೇ ಇದೆ. ಹಾಗೆ ರೈತರಿಗೆ ನಮ್ಮ ಮೇಲೂ ಒಲವಿರಬೇಕು. ಯಾಕಂದರೆ ನಮಗೆ ಸಿನಿಮಾ ಸ್ಟಾರ್ಟ್ ಕ್ಯಾಮ್ರಾ ಆ್ಯಕ್ಷನ್ ಅನ್ನೋದು ಬಿಟ್ಟರೆ ನಮಗೂ ಏನೂ ಗೊತ್ತಿಲ್ಲ, ನಿಮಗೂ ಬೆಳೆ ಬೆಳೆಯೋದು ಬಿಟ್ಟರೆ ಬೇರೇನೂ ಗೊತ್ತಿಲ್ಲ. ಹಾಗಾಗಿ ನಾವು ನಿಮ್ಮಂಗೆ ಮುಗ್ದರು, ಇಲ್ಲಾಂದರೆ ಖಾಲಿ ಬಿದ್ದು ಕೂತ್ಕೊಂಡ್ಬಿಡ್ತೀವಿ. ನೀವು ನಮ್ಮನ್ನು ಖಾಲಿ ಕೈ ಮಾಡಬಾರ್ದು, ನಮ್ಮ ಮಡ್ಲನ್ನು ನೀವು ತುಂಬಿಸ್ಬೇಕು ಅಷ್ಟೇ ನಿಮ್ಮನ್ನು ನಾವು ಕೇಳ್ಕೊತಾ ಇದ್ದೀವಿ.
ಇಷ್ಟೊತ್ತವರೆಗೂ ನೀವು ನೋಡ್ತಾ ಇದ್ರಿ ನೆಲಮಂಗ್ಲಾದ dboss ಅಭಿಮಾನಿಗಳು ಲೀಲಾವತಿಯವರ ಹುಟ್ಟಿದ ಹಬ್ಬದ ಪ್ರಯುಕ್ತ ಅವರ ಒಂದು ಸಮಾಧಿಯ ಬಳಿ ಹೋಗಿ ವಿಶೇಷವಾಗಿ ಪೂಜೆ ಸಲ್ಲಿಸಿ, ತದನಂತರ ಕಾಟೇರ ಮೂವಿನ ಪ್ರಮೋಟ್ ಮಾಡಿ ವಿನೋದ್ ಅವ್ರನ್ನ ಭೇಟಿ ಮಾಡಿ ಅವರಿಗೆ ವಿಶೇಷವಾಗಿ ಗೌರವ ಕೊಟ್ಟು ನೆನಪಿನ ಕಾಣಿಕೆ ಇಟ್ಟು ಅವರ ಒಂದು ರಿಯಾಕ್ಷನನ್ನು ತಗೊಂಡಿರುವಂತಹದ್ದು. ಇದುವರೆಗೂ ಬರೋಬ್ಬರಿ 50,000 ಟಿಕೆಟ್ ಸೇಲ್ ಆಗಿದೆ ಅಂತೆ. ನೆನ್ನೆ 30,000 ಅಂತ ಮಾಡಿದೆ ನಾನೇ ರಾತ್ರಿ, ಇವಾಗ 50,000 ಆಗಿದೆ. ನೋಡವ ರಾತ್ರಿವರೆಗೆ ತಿರ್ಗಾ ಎಷ್ಟಾಗುತ್ತೆ ಅಂತ. ಇಲ್ಲಿ ನೋಡಿ, ರಾಕ್ಲೈನ್ ಸಿನಿಮಾಸಲ್ಲಿ ಅವ್ರ ಟೈಮಿಂಗ್ಸ್ ಏನೇನು ಹಾಕಿದ್ದಾರೆ ಅಂತ. ಮಧ್ಯರಾತ್ರಿ 12 ಗಂಟೆಗೆ ಒಂದಿದೆ, 12:15ಗೆ ಒಂದು ಶೋ ಇದೆ, 3:30ಗೆ ಒಂದಿದೆ, 5 ಗಂಟೆಗಿದೆ, 7 ಗಂಟೆಗಿದೆ ಬೆಳಗ್ಗೆ, ತಿರ್ಗಾ 9 ಗಂಟೆಗಿದೆ, ಮತ್ತೆ ಬೆಳಗ್ಗೆ 10:30ಗೆ, ಮಧ್ಯಾಹ್ನ 12:30ಗೆ, 2 ಗಂಟೆಗೆ, 4 ಗಂಟೆಗೆ, 5:30ಗೆ, 7:30ಗೆ, 9 ಗಂಟೆಗೆ, back to back back to back ಶೋಸ್ಗಳನ್ನ ಹಾಕಿದ್ದಾರೆ. ಯಾರ್ಯಾರು ಬುಕ್ ಮಾಡಿದ್ದಾರೆ, ಯಾರು ಪಾಪ ಬುಕ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿದರು, ಮಧ್ಯರಾತ್ರಿ 12:05ಕ್ಕೆ ನಾವು ಬುಕ್ ಮಾಡಿದ್ದೀವಿ ರಾಕ್ಲೈನಲ್ಲಿ. ಎಷ್ಟು ಟಿಕೆಟ್ ಹೇಳಿದ್ರಪ್ಪ ಅದಕ್ಕೆ ರೇಟು 1000 ಏನೋ ಹೇಳಿದ್ರು ಅವರು. ಎನಿವೇ, ಇಷ್ಟ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you all, bye.